ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಮೊದಲ ಬಾರಿಗೆ ಗೇರು ಹಣ್ಣಾತು ನೋಡಿ, ಕೈಯಲ್ಲಿ ಬಂತು ಮುಟ್ಟುವಾಗಲೇ.
ಈಗ ಟೇಸ್ಟ್ ಮಾಡುವ.
ಹೇಗಾಗಿದೆ?
ಸೂಪರ್.
ಸೂಪರಾ? ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಮೊದಲ ಬಾರಿಗೆ ಗೇರು ಹಣ್ಣಾತು ನೋಡಿ, ಕೈಯಲ್ಲಿ ಬಂತು ಮುಟ್ಟುವಾಗಲೇ. ತುಂಬ ಹಣ್ಣಾಗಿದೆ ನೋಡಿ. ಇವಾಗ ಇದನ್ನು ಕಟ್ ಮಾಡಿ ಉಪ್ಪು ಹಾಕಿ ತಿನ್ನಬೇಕು, ತುಂಬ ಟೇಸ್ಟ್ ಆಗ್ತದೆ. ಇದು ಫಸ್ಟ್ ಟೈಮ್ ನಮಗೆ ಸಿಗುವುದು ನೋಡಿ. ಇಷ್ಟು ದೊಡ್ಡದಿದೆ ಮರ. ಕೆಲವು ಬೀಜ ಇದೆ, ಇನ್ನೂ ಒಂದೊಂದು ಆಗಲಿಕ್ಕೆ ಸಾಕು. ಕೆಲವೆಲ್ಲ ಬೆಳೆದಿದೆ ಬೀಜ ನೋಡಿ, ಮೇಲ್ಗಡೆ ಇದೆ. ಇವಾಗ ಇದನ್ನು ಕಟ್ ಮಾಡಿ ಉಪ್ಪು ಹಾಕಿ ತಿಂತೇವೆ. ಉಪ್ಪು ಹಾಕಿ ತಿಂದರೆ ತುಂಬ ಒಳ್ಳೆಯದು. ಉಪ್ಪು ಹಾಕದೆ ತಿಂದರೆ ನಮಗೆ ಕೆಮ್ಮು ಬರ್ತದೆ. ಅದಕ್ಕೆ ನಾವು ಉಪ್ಪು ಹಾಕಿ ತಿನ್ನಬೇಕು, ಆವಾಗ ಏನಾಗೋದಿಲ್ಲ. ಫ್ರೆಂಡ್ಸ್, ಸಿಟಿಯಲ್ಲಿರೋರಿಗೆಲ್ಲ ಈ ಗೇರು ಹಣ್ಣೆಲ್ಲ ನೋಡಲಿಕ್ಕೆ ಸಿಗುವುದಿಲ್ಲ. ಅದೇ ರೀತಿ ಅದರ ಹೂವೆಲ್ಲ ಹೇಗಿರ್ತದೆ ಅಂತಲೇ ಗೊತ್ತಿರೋದಿಲ್ಲ ನೋಡಿ. ಗೇರು ಬೀಜದ ಹೂ ಈ ಥರ ಇರ್ತದೆ ನೋಡಿ, ಪಿಂಕ್ ಕಲರಲ್ಲಿ ಇರ್ತದೆ. ಅದೇ ರೀತಿ ಗೊಂಚು ಗೊಂಚಾಗಿರ್ತದೆ ನೋಡಿ. ನೋಡಿ, ಇಲ್ಲಿ ಒಂದು ಎಳತ್ತು ಬೀಜ ಇದೆ, ಈ ಥರ ಇರ್ತದೆ ನೋಡಿ. ಹೂ ಕೂಡ ಇದೆ, ಪಿಂಕ್ ಕಲರ್ ಹೂ, ಅದೇ ರೀತಿ ಬೀಜ. ಈ ಸಲ ತುಂಬ ಕಡಿಮೆ ಆದ್ದು, ಯಾವಾಗಲೂ ತುಂಬ ಜಾಸ್ತಿ ಆಗ್ತದೆ ಈ ಮರದಲ್ಲಿ. ಗೇರು ಹಣ್ಣು ಕೊಯ್ದು ವಾಪಸ್ ಹೋಗ್ತಾ ಇದ್ದೇನೆ ಮನೆಗೆ. ಇವಾಗ ನಾನು ಇದನ್ನು ಕಟ್ ಮಾಡಿ ಉಪ್ಪು ಹಾಕಿ ತಿಂತಾ ಇದ್ದೇನೆ. ನಿಮಗೆ ತೋರಿಸ್ತೇನೆ ನಾನು ಉಪ್ಪು ಹಾಕಿ ತಿನ್ನುವಾಗ ಹೇಗೆ ಕಟ್ ಮಾಡಿ ಉಪ್ಪು ಹಾಕಿ ತಿಂತೇನೆ ಅಂತೇಳಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನೋಡಿ. ಬೀಜವನ್ನು ನಾವು ಈ ಥರ ಮಾಡಿ ತೆಗೆಯುವುದು ನೋಡಿ. ನಾನೀಗ ಇದನ್ನು ತೊಳೆದು ಆಮೇಲೆ ಕಟ್ ಮಾಡ್ತೇನೆ. ಇವಾಗ ಈ ತೊಟ್ಟನ್ನು ಕಟ್ ಮಾಡಬೇಕು.
ಕೆಲವೊಂದು ಗೇರು ಹಣ್ಣು ತುಂಬ ಸಿಹಿಯಾಗಿರ್ತದೆ, ಕೆಲವೊಂದು ಗೇರು ಹಣ್ಣು ಸ್ವಲ್ಪ ಕನರು ಅಂತ ಹೇಳ್ತಾರಲ್ಲ, ಆ ಥರ ಇರ್ತದೆ. ಅದಕ್ಕಾಗಿ ನಾವು ಆ ಥರ ಕನರಿದ್ದರೆ ನಾವು ಉಪ್ಪು ಹಾಕಿ ತಿಂದರೆ ಏನಾಗೋದಿಲ್ಲ. ಕೆಲವೊಮ್ಮೆ ಸಿಹಿ ಇಲ್ಲದಿದ್ದರೆ ಖಾಲಿ ಹೀಗೇ ತಿಂದರೆ ನಮಗೆ ಕೆಮ್ಮು ಬರ್ತದೆ ತಿನ್ನುವಾಗ. ನೋಡಿ, ಈ ಥರ ಮಾಡಿ ಕಟ್ ಮಾಡಬೇಕು. ಇವಾಗ ನಾನಿದನ್ನು ಸಣ್ಣ ಪೀಸ್ ಮಾಡ್ತೇನೆ. ಅದೇ ರೀತಿ ಗೇರು ಹಣ್ಣು ತಿನ್ನುವಾಗ ಅದರ ನೀರೆಲ್ಲ ಬಟ್ಟೆ ಮೇಲೆ ಬಿದ್ದರೆ ಬಟ್ಟೆಯಲ್ಲಿ ಕಲೆ ಆಗ್ತದೆ. ನೋಡಿ, ಈ ಥರ ಕಟ್ ಮಾಡಿದೆ ನಾನು. ಈ ಪ್ಲೇಟಲ್ಲಿ ಉಪ್ಪನ್ನು ಕೂಡ ಹಾಕ್ತೇನೆ. ಮನ್ವಿತಾ ಇಲ್ಲಿ ಸ್ಟಡಿ ಮಾಡ್ತಾ ಇದ್ದಾಳೆ, ಅವಳಿಗೆ ನಾಳೆ ಮ್ಯಾಥ್ಸ್ ಎಕ್ಸಾಮ್. ನಾನಿಲ್ಲಿ ಗೇರು ಹಣ್ಣು ಕಟ್ ಮಾಡಿ ತಂದಿಟ್ಟಿದ್ದೇನೆ ಅವಳ ಎದುರು. ನೋಡಿ, ನಾನೀಗ ಗೇರು ಹಣ್ಣನ್ನು ತಿಂತಾ ಇದ್ದೇನೆ. ಫಸ್ಟ್ ಟೈಮ್ ತಿನ್ನೋದು, ಈ ವರ್ಷದ ಫಸ್ಟ್ ಗೇರು ಹಣ್ಣು. ಈ ಥರ ಪೀಸ್ ತಗೊಂಡು ಸ್ವಲ್ಪ ಡಿಪ್ ಮಾಡಬೇಕು, ಜಾಸ್ತಿ ಹಾಕಬಾರದು. ಎರಡು ಸೈಡ್ ಕೂಡ ಡಿಪ್ ಮಾಡಿ.
ಈಗ ನಾನು ಕೂಡ ತಿಂತೇನೆ.
ತುಂಬ ಚೆನ್ನಾಗಿದೆ ನೋಡಿ, ಅವಳು ತಿನ್ನೋದು ನೋಡಿ. ಸ್ವಲ್ಪ ಮುಳುಗಿ ಸಹ ನೋಡಿ, ಉಪ್ಪು ಹಾಕಿ ತಿಂದರೂ ಕೂಡ ಕೆಮ್ಮು ಬರ್ತದೆ. ಅದಕ್ಕೆ ಉಪ್ಪು ಹಾಕಿಯೇ ತಿನ್ನಬೇಕು. ಒಮ್ಮೆ ಉಪ್ಪು ಹಾಕಿ ತಿಂದರೂ ಒಮ್ಮೆ ಮಾತ್ರ ಬರ್ತದೆ, ಮತ್ತೆ ನಿಲ್ತದೆ. ಉಪ್ಪು ಹಾಕದೆ ತಿಂದರೆ ತುಂಬ ಹೊತ್ತು ಕೆಮ್ಮು ಬರ್ತದೆ. ಸಾಕಾ? ಬೇಕು. ತುಂಬ ಒಳ್ಳೆಯದಿದೆ. ಇನ್ನೆರಡು ಪೀಸ್ ಇದೆ ಜೀವಿತಳಿಗೆ.
ಫ್ರೆಂಡ್ಸ್, ಇದು ನಮ್ಮ ತೋಟದಲ್ಲಿ ಆದ ಕೆಂಪು ಬಾಳೆಹಣ್ಣು. ನೋಡಿ, ನಾನು ಕಾಯಿರುವಾಗ ನಿಮಗೆ ಇದರ ವಿಡಿಯೋವನ್ನು ತೋರಿಸಿದ್ದೆ. ಹಣ್ಣಾದಾಗ ನಿಮಗೆ ಇದರ ವಿಡಿಯೋವನ್ನು ಶೇರ್ ಮಾಡ್ತೇನೆ ಅಂತ ಹೇಳಿದ್ದೆ. ನೋಡಿ, ಇವಾಗ ಇದು ಹಣ್ಣಾಗಿದೆ. ಹಣ್ಣಾಗುವಾಗ ಕೆಂಪು ಕಲರಾಗಿ ಬರ್ತದೆ. ನೋಡಿ ನೋಡಿ, ಇದು ಜಾಸ್ತಿ ಬೆಳೆದಿರಲಿಲ್ಲ. ಜಾಸ್ತಿ ಬೆಳೆಯೋದಕ್ಕಿಂತ ಮೊದಲೇ ಅದು ಸ್ವಲ್ಪ ಬೀಳಲಿಕ್ಕಾಗಿತ್ತು. ಆದ ಕಾರಣ ಈ ಥರ ಸಪೂರವಾಗಿದೆ. ನೋಡಿ, ಹಣ್ಣು ಈ ಥರ ಇದೆ, ತುಂಬ ಟೇಸ್ಟಾಗಿದೆ. ಹಾಯ್ ಫ್ರೆಂಡ್ಸ್, ನಾನಿವತ್ತು ಒಂದು ಪೇರಳೆ ಹಣ್ಣಿನ ಜ್ಯೂಸನ್ನು ಮಾಡ್ತಾ ಇದ್ದೇನೆ. ನಮ್ಮ ಮನೆಯಲ್ಲಿ ಪೇರಳೆ ಮರ ಇದೆ, ಅದರಲ್ಲಿ ತುಂಬ ಪೇರಳೆ ಹಣ್ಣು ಆಗಿದೆ. ಇವಾಗ ನಾನು ಪೇರಳೆ ಹಣ್ಣನ್ನು ಕೊಯ್ತಾ ಇದ್ದೇನೆ. ರೊಟ್ಟು ಕೊಂದಕ್ಕೆ ಹಾಗೆ.
ನೋಡಿ ಫ್ರೆಂಡ್ಸ್, ಇಷ್ಟು ಪೇರಳೆ ಹಣ್ಣು ಸಿಕ್ಕಿತ್ತು. ಇದೆಲ್ಲ ತುಂಬ ಹಣ್ಣಾಗಿದೆ. ಇದು ಸ್ವಲ್ಪ ಕಾಯಿದೆ, ಅಂದರೆ ತಿನ್ನಲಿಕ್ಕೆಲ್ಲ ತುಂಬ ಒಳ್ಳೆಯದು ಜ್ಯೂಸ್. ನಾನೀಗ ಹಣ್ಣಾಗಿರುವ ಪೇರಳೆ ಹಣ್ಣಿಂದ ಜ್ಯೂಸನ್ನು ಮಾಡ್ತಾ ಇದ್ದೇನೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ದಿನಾಲೂ ನಾವು ಒಂದೊಂದು ಪೇರಳೆ ಹಣ್ಣನ್ನು ತಿಂದರೆ ಒಂದು ಗ್ಲಾಸ್ ಹಾಲು ಕುಡಿದಷ್ಟು ಇದರಲ್ಲಿ ಪ್ರಯೋಜನ ಇದೆ ಅಂತ ಹೇಳ್ತಾರೆ. ನಮ್ಮ ಮರದಲ್ಲಿ ತುಂಬ ಪೇರಳೆ ಹಣ್ಣು ಆಗಿತ್ತು, ಆದರೆ ಇವಾಗ ಸ್ವಲ್ಪ ಕಡಿಮೆ ಆಗ್ತಾ ಬಂತು. ಇವಾಗ ಬೇಸಿಗೆ ಕಾಲ ಆದ ಕಾರಣ ಸ್ವಲ್ಪ ಸಪ್ಪೆ ಇದೆ ಇದು, ಅಂದರೆ ಅಷ್ಟು ಸಿಹಿ ಅಂತಿಲ್ಲ, ಆದರೂ ತುಂಬ ಒಳ್ಳೆಯದಿದೆ. ನಾನೀಗ ಇದರಿಂದ ಜ್ಯೂಸನ್ನು ಮಾಡ್ತಾ ಇದ್ದೇನೆ. ಬನ್ನಿ ಫ್ರೆಂಡ್ಸ್, ಇದರಿಂದ ನಾವೀಗ ಜ್ಯೂಸನ್ನು ಮಾಡೋಣ. ಫ್ರೆಂಡ್ಸ್, ನಾನೀಗ ಮೊದಲು ಇದನ್ನು ತೊಳಿತೇನೆ, ಚೆನ್ನಾಗಿ ತೊಳಿಬೇಕು. ನೋಡಿ ಫ್ರೆಂಡ್ಸ್, ಇವಾಗ ನಾನು ಚೆನ್ನಾಗಿ ತೊಳೆದು ತಂದೆ. ನೋಡಿ, ಇವಾಗ ನಾನು 4 ಪೇರಳೆ ಹಣ್ಣನ್ನು ಹಾಕಿ ಜ್ಯೂಸನ್ನು ಮಾಡ್ತಾ ಇದ್ದೇನೆ. ಈಗ ಪೇರಳೆ ಹಣ್ಣನ್ನು ನಾವು ಕಟ್ ಮಾಡೋಣ. ಮೊದಲಿಗೆ ಈ ಥರ ಕಟ್ ಮಾಡಬೇಕು. ಇದು ಬಿಳಿ ಪೇರಳೆ ಹಣ್ಣು, ಇನ್ನೊಂದು ಪಿಂಕ್ ಕಲರಲ್ಲಿ ಕೂಡ ಇರ್ತದೆ. ಇದು ಬಿಳಿ. ನೋಡಿ, ತುಂಬ ಚೆನ್ನಾಗಿದೆ. ಪಿಂಕ್ ಪೇರಳೆ ಹಣ್ಣಾದರೆ ನಾವು ಜ್ಯೂಸ್ ಮಾಡಿದರೆ ಕೂಡ ಪಿಂಕ್ ಆಗಿ ಬರ್ತದೆ. ನೋಡಿ, ಈ ಥರ ಕಟ್ ಮಾಡ್ತಾ ಇದ್ದೇನೆ ಇವಾಗ.
ಈಗ ಅರ್ಧ ಮಾಡಿದ್ದನ್ನು ನಾವು ಸಣ್ಣ ಸಣ್ಣ ತುಂಡಾಗಿ ಮಾಡೋಣ. ಈ ಥರ ಸಣ್ಣ ಸಣ್ಣ ಪೀಸಾಗಿ ಮಾಡ್ತಾ ಇದ್ದೇನೆ. ಇಲ್ಲ ಇದ್ರೆ ಗ್ರೈಂಡ್ ಆಗಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದಲ್ವಾ. ಈಗ ನಾನು ಕಟ್ ಮಾಡಿದಂತಹ ಪೇರಳೆ ಹಣ್ಣಿನ ತುಂಡನ್ನು ಈ ಮಿಕ್ಸಿ ಜಾರಿಗೆ ಹಾಕ್ತೇನೆ. ನಾನೀಗ ಇದಕ್ಕೆ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆಯನ್ನು ಹಾಕ್ತಾ ಇದ್ದೇನೆ. 3 ಏಲಕ್ಕಿಯನ್ನು ಹಾಕ್ತೇನೆ. ಅದೇ ರೀತಿ ಸ್ವಲ್ಪ ಪುದೀನವನ್ನು ಹಾಕ್ತೇನೆ, ಒಳ್ಳೆ ಫ್ಲೇವರ್ ಬರ್ತದಲ್ಲ, ಅದಕ್ಕೆ ಸ್ವಲ್ಪ ಪುದೀನವನ್ನು ಕೂಡ ಹಾಕ್ತೇನೆ. ಈಗ ನಾನು ಇದಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕಿ ಇದನ್ನು ಗ್ರೈಂಡ್ ಮಾಡಿ ತರ್ತೇನೆ. ಇವಾಗ ಇದು ಗ್ರೈಂಡ್ ಮಾಡಿ ಆಯಿತು. ಈಗ ಇದನ್ನು ನಾವು ಸೋಸಿಕೊಳ್ಬೇಕು. ಅಂದರೆ ಇದರಲ್ಲಿ ಬೀಜ ಎಲ್ಲ ನೋಡಿ ತುಂಬ ಇದೆ. ಈಗ ಇದನ್ನು ಸೋಸಿಕೊಳ್ಳೋಣ ನಾವು. ಈಗ ನಾನು ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತೇನೆ, ಸ್ವಲ್ಪ ಸಾಕು. ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ನೋಡಿ, ಇವಾಗ ಇದು ಜ್ಯೂಸ್ ತುಂಬ ದಪ್ಪ ಇದೆ. ತೆಳು ಬೇಕಿದ್ದರೆ ಸ್ವಲ್ಪ ನೀರನ್ನು ಕೂಡ ಹಾಕ್ಬೋದು. ನಾನಿಲ್ಲ ಇದಕ್ಕೆ ಐಸ್ ಕ್ಯೂಬ್ಸನ್ನು ಹಾಕ್ತೇನೆ, ಯಾಕಂದರೆ ನಾನು ದಪ್ಪವಾಗಿಯೇ ಇಟ್ಟಿದ್ದೇನೆ. ಈ ಗ್ಲಾಸಿಗೆ ನಾನು ಐಸ್ ಕ್ಯೂಬ್ಸನ್ನು ಹಾಕ್ತೇನೆ. ಅದೇ ರೀತಿ ಇವಾಗ ಜ್ಯೂಸ್ ತೆಗೆದು ಹಾಕ್ತೇನೆ ನಾನು. ಕೋಲ್ಡ್ ಆದರೆ ತುಂಬ ಚೆನ್ನಾಗಾಗ್ತದೆ ಇದು. ನೋಡಿ ಫ್ರೆಂಡ್ಸ್, ರುಚಿಯಾದ ಪೇರಳೆ ಹಣ್ಣಿನ ಜ್ಯೂಸ್ ರೆಡಿಯಾಗಿದೆ. ಫ್ರೆಂಡ್ಸ್, ಈಗ ನಾನು ಇದರ ಟೇಸ್ಟ್ ನೋಡಲಿಕ್ಕೆ ಮನ್ವಿತಳಿಗೆ ಹೇಳಿದ್ದೇನೆ. ಅವಳು ನೋಡ್ತಾಳೆ, ನೋಡೋಣ ಹೇಗೆ ಆಗಿದೆ ಅಂತೇಳಿ ಅವಳು ಹೇಳ್ತಾಳೆ ಈಗ. ನೋಡಿ ಫ್ರೆಂಡ್ಸ್, ರುಚಿಯಾದ ಪೇರಳೆ ಹಣ್ಣಿನ ಜ್ಯೂಸ್ ರೆಡಿಯಾಗಿದೆ. ಹೇಗಾಗಿದೆ ಅಂತೇಳಿ ಈಗ ಮನ್ವಿತಾ ಟೇಸ್ಟ್ ನೋಡ್ತಾ ಇದ್ದಾಳೆ. ಇದರದ್ದು ಟೇಸ್ಟ್ ಹೇಗಾಗಿದೆ ಅಂತ ಹೇಳು. ಹೇಗಾಗಿದೆ?
ಸೂಪರ್.
ಸೂಪರಾ?
ಕೋಲ್ಡ್ ತುಂಬ ಚೆನ್ನಾಗಿ ಆಗ್ತದೆ ಇದು ಕುಡಿಲಿಕ್ಕೆ.
ಹೌದು, ನಾನು ಐಸ್ ಕ್ಯೂಬ್ಸ್ ಹಾಕಿದ್ದೆ. ಫ್ರಿಜ್ಜಲ್ಲಿ ಇಟ್ಟು ಕೂಡ ಕುಡಿಬೋದಲ್ಲ, ತುಂಬ ಒಳ್ಳೆಯದಾಗ್ಬೋದಲ್ಲ ಐಸ್ ಕ್ಯೂಬ್ಸ್ ಹಾಕೋದಕ್ಕಿಂತ. ಟೇಸ್ಟ್ ಆಗಿದಾ? ಯಮ್ಮಿ. ಮನ್ವಿತಾಳ ಮುಖ ನೋಡುವಾಗಲೇ ಗೊತ್ತಾಗ್ತದೆ ತುಂಬ ಟೇಸ್ಟ್ ಆಗಿದೆ ಅಂತೇಳಿ.
ನೀವು ಕೂಡ ಈ ಜ್ಯೂಸನ್ನು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿ ಆಗ್ತದೆ.
ಈಗ ನಾನು ಕೂಡ ಇದರ ಟೇಸ್ಟ್ ನೋಡ್ತೇನೆ ಹೇಗೆ ಆಗಿದೆ ಅಂತೇಳಿ. ಸೂಪರ್ ಆಗಿದೆ. ಈ ಬೇಸಿಗೆ ಕಾಲದಲ್ಲಂತೂ ಈ ಥರ ಜ್ಯೂಸ್ ಮಾಡಿ ಕುಡಿದ್ರೆ ತುಂಬ ಒಳ್ಳೆಯದು. ಈಗ ತುಂಬ ಸೆಕೆ ಕೂಡ ಇದೆ, ತುಂಬ ಒಳ್ಳೆಯದಾಗ್ತದೆ. ಈ ಥರ ಐಸ್ ಎಲ್ಲ ಹಾಕಿ ಈ ಜ್ಯೂಸ್ ಮಾಡಿದ್ದೇನಲ್ಲ, ತುಂಬ ಟೇಸ್ಟ್ ಆಗಿದೆ. ನೀವು ಕೂಡ ಇದನ್ನು ಮನೆಯಲ್ಲೊಮ್ಮೆ ಟ್ರೈ ಮಾಡಿ ನೋಡಿ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ನಮಗೆ ಸಪೋರ್ಟ್ ಮಾಡಿ.
ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೇವೆ. ಅಲ್ಲಿ ತನಕ ಬಾಯ್ ಬಾಯ್.